ನೆಗೆಟಿವಿಟಿ, ತುಂಬ ಸಾಲವನ್ನು ಅಟ್ರಾಕ್ಟ್ ಮಾಡ್ತಾ ಇದ್ದೀನಿ, ತುಂಬ ಸಾಲ ಆಗಿದೆ, ಎಷ್ಟು ಸಾಲ ನಾನು ತೀರಿಸ್ಬೇಕಂದ್ರೂ ಕೂಡ ಒಂದು ಸಾಲ ಮುಟ್ಸೋಕ್ಕೆ ಆಗ್ತಾಯಿಲ್ಲ, ಇನ್ನೊಂದು ಸಲ ಇನ್ನೊಂದು ಸಲ ನಾನು ಮಾಡ್ತಾ ಇದ್ದೀನಿ ಅಂತಂದರೆ the best ರೆಮಿಡಿನ ಹೇಳ್ತೀನಿ. ನಿಮ್ಮ ಮನೇಲಿರುವಂಥ ಎಲ್ಲ ರೀತಿಯ ನೆಗೆಟಿವಿಟಿನ ಮತ್ತು ದರಿದ್ರತೆನ ನೀವು ರಿಮೂವ್ ಮಾಡಬೇಕಂದಾಗ ಒಂದು ಬಾಲ್ ತೊಗೊಳ್ಳಿ, ಯಾವುದಾದ್ರೂ ಬಾಲ್ ಆಗಿರ್ಬೋದು, ಪ್ಲಾಸ್ಟಿಕ್ ಆಗಿರ್ಬೋದು, ತಾಮ್ರದಾಗಿರ್ಬೋದು, ಗಾಜಿನಾಗಿರ್ಬೋದು. ಅದರಲ್ಲಿ ಸ್ವಲ್ಪ ನೀವು ಹಳ್ಳುಪ್ಪನ್ನ ಹಾಕಿ, ರಾಕ್ ಸಾಲ್ಟ್ ಅಂತ ಹೇಳ್ತಾರೆ. ಅದಾದಮೇಲೆ ಫಿಟ್ಕರಿ ಅಂತ ಹಾಕಿ, ಅಥವಾ ಪಟಕ ಅಂತ ಹೇಳ್ತಾರೆ ಉತ್ತರ ಕರ್ನಾಟಕದ ಕಡೆಗೆ, ನೀವು ಪಟಕವನ್ನು ಹಾಕಿ. ಅದಾದಮೇಲೆ 5 ಲವಂಗವನ್ನು ಹಾಕಿ, ಓಕೆ, ಹೂವಿರುವಂಥ ಲವಂಗವನ್ನು ಹಾಕಿ ಇದನ್ನು ನೀವು ವಾಶ್ರೂಮಲ್ಲಿ ಅಥವಾ ಟಾಯ್ಲೆಟಲ್ಲಿ ಪ್ಲೇಸ್ ಮಾಡ್ತಾ ಬನ್ನಿ. ಎವ್ರಿ 15 ಡೇಸ್ ಅಥವಾ ಒನ್ ಮಂತಿಗೆ ಒಂದ್ಸಲ ಅದನ್ನು ಚೇಂಜ್ ಮಾಡಿಬಿಟ್ಟು ಅಲ್ಲೇ ವಾಶ್ರೂಮಲ್ಲಿ ಹಾಕಿ ಫ್ಲಶ್ ಮಾಡಿ ಮತ್ತೆ ಬೇರೆದನ್ನು ತುಂಬಿಡ್ತಾ ಬನ್ನಿ. ಇದರಿಂದ ಏನಾಗುತ್ತೆ, ನಿಮ್ಮ ಲೈಫಲ್ಲಿ ನಿಮ್ಮ ಮನೆಯಲ್ಲಿ ಇರುವಂಥ ಎಲ್ಲ ರೀತಿಯ ನೆಗೆಟಿವಿಟಿನ ರಿಮೂವ್ ಮಾಡಿ ಪಾಸಿಟಿವಿಟಿನ ಕ್ರಿಯೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ, ನಿಮ್ಮ ಔರಾ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಯಾಕಂದರೆ ತುಂಬ ಜನಕ್ಕೆ ಗೊತ್ತಿಲ್ಲ, ನಮ್ಮ ಮನೆಯಲ್ಲಿ ತುಂಬ ಅಂದರೆ ತುಂಬ ಕೆಟ್ಟದ್ದು ಅಥವಾ ನೆಗೆಟಿವಿಟಿ ತುಂಬಿರುವಂಥ ಒಂದು ಪ್ಲೇಸ್ ಅಂದರೆ ಅದು ಬಾತ್ರೂಮ್ ಮತ್ತು ವಾಶ್ರೂಮ್ ಆಗಿರುತ್ತೆ. ಸೊ ಅಲ್ಲಿ ರಾಹುವಿನ ವಾಸವಾಗಿರುವಂಥ ಸ್ಥಾನ ಆಗಿರೋದ್ರಿಂದ ಅದನ್ನು ನಾವು ಅಟ್ರಾಕ್ಟ್ ಮಾಡ್ತಾ ಇರ್ತೀವಿ. ಅಲ್ಲಿ ಇಡೋದ್ರಿಂದ ರಾಹು ಶಾಂತ ಆಗ್ತಾನೆ, ನಿಮ್ಮ ಮನೇಲಿರುವಂಥ ಎಲ್ಲ ರೀತಿಯ ನೆಗೆಟಿವಿಟಿ ಏನಾಗುತ್ತೆ, ಕಮ್ಮಿ ಆಗ್ತಾ ಬರುತ್ತೆ. ಸೊ ಯಾರಿಗೆಲ್ಲ ಇದು ಮಾಡ್ಕೋಬೇಕು ಅನ್ಸುತ್ತೆ, ತುಂಬ ಈಸಿಯಾಗಿದೆ, ಮಾಡ್ಕೊಳ್ಳೇಬೇಕು ನೀವೆಲ್ಲರೂ. ನಿಮ್ಮ ಮನೇಲಿರುವಂಥ ನೆಗೆಟಿವಿಟಿ ದರಿದ್ರತೆಯನ್ನು ನೀವು ದೂರ ಮಾಡಬೇಕು ಅಂತಂದಾಗ ಇದು ಮಾಡ್ಕೊಳ್ಳಿ. The best result. Saturday ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆ ರಿಸಲ್ಟ್ನ ನಿಮಗೆ ಸಿಗುತ್ತೆ. ಯಾರಿಗೆಲ್ಲ ಪರ್ಸನಲ್ ಕನ್ಸಲ್ಟೇಷನ್ ಇಂದ ತಗೋಬೇಕಾದ್ರೆ ನನಗೆ ಪರ್ಸನಲ್ ಆಗಿ ನೀವು DM ಮಾಡಿ ಪರ್ಸನಲ್ ಕನ್ಸಲ್ಟೇಷನ್ ಕೂಡ ನೀವು ತಗೋಬಹುದು.